ಸತ್ಯಂ ಬ್ರೂಯಾತ್ ಪ್ರಿಯಂ ಬ್ರೂಯಾತ್ ನ ಬ್ರೂಯಾತ್ ಸತ್ಯಮಪ್ರಿಯಂ ಪ್ರಿಯಂ ಚ ನಾನೃತಂ ಬ್ರೂಯಾತ್ ಏಷ ಧರ್ಮ ಸನಾತನಃ. ಸತ್ಯವನ್ನೇ ಹೇಳಬೇಕು, ಪ್ರಿಯವಾದ ಮಾತನ್ನೇ ಆಡಬೇಕು, ಪ್ರಿಯವಲ್ಲದ ಸತ್ಯವನ್ನಾಗಲಿ ಪ್ರಿಯವಾದ ಸುಳ್ಳನ್ನಾಗಲಿ ಹೇಳಬಾರದು. ಇದು ಪುರಾತನ ಸಂಪ್ರದಾಯ. ಸತ್ಯವನ್ನೇ ಹೇಳಬೇಕು ಅಂತಾರೆ, ಪ್ರಿಯವಾದ ಮಾತನ್ನೇ ಆಡಬೇಕು ಅಂತಾರೆ. ಸಾಮಾನ್ಯವಾಗಿ ಸತ್ಯ ಪ್ರಿಯವಾಗಿರೋದಿಲ್ಲ, ಕಹಿಯಾಗೇ ಇರುತ್ತೆ. ಅದಕ್ಕೆ ಮುಂದುವರೆದು ಈ ಸುಭಾಷಿತ ಹೇಳುತ್ತೆ, ಪ್ರಿಯವಲ್ಲದ ಸತ್ಯವನ್ನು ಪ್ರಿಯವಾದರೂ ಸುಳ್ಳನ್ನು ಹೇಳಬಾರದು ಅಂತ. ಮಾತಾಡುವಾಗ ನಾವೆಷ್ಟು ಹುಷಾರಾಗಿರಬೇಕು ಅಲ್ವಾ? ಒಂದೊಂದು ಪದಾನು ಅಳೆದು ತೂಗಿ ಮಾತಾಡಬೇಕು, ಅದು ಅವಶ್ಯಕತೆ ಇದ್ದಾಗ ಮಾತ್ರ. ಬಹಳ ಒಳ್ಳೆಯ ಅಭ್ಯಾಸ, ಪ್ರಯತ್ನಿಸೋಣ. ಹಾಗೆಯೇ ಯಾರಾದರೂ ಪ್ರಯತ್ನದಲ್ಲಿ ಇಟ್ಕೊಂಡಿದ್ರೆ ನಿಮ್ಮ ಅಭಿಪ್ರಾಯವನ್ನು ಖಂಡಿತ ಕಮೆಂಟ್ ಮೂಲಕ ತಿಳಿಸಿ. ಹರೇ ಕೃಷ್ಣ.